ಬೇಕೇ ಬೇಕು. ದಲಿತ ವಿರೋಧಿಗಳಿಗೆ, ದಲಿತ ವಿರೋಧಿಗಳಿಗೆ
ಸಂವಿಧಾನ ವಿರೋಧಿಗಳಿಗೆ,
ಧಿಕ್ಕಾರ, ಧಿಕ್ಕಾರ,
ಸಂವಿಧಾನ ವಿರೋಧಿಗಳಿಗೆ.
ಧಿಕ್ಕಾರ, ಧಿಕ್ಕಾರ.
ಶಾಸಕ ಪ್ರಸಾದ್ ಅಬ್ಬಯ್ಯ ಅವರ ಕುರಿತಾಗಿ ಪ್ರಮೋದ್ ಮುತಾಲಿಕ್ ಅವರು ಅವಹೇಳನಕಾರಿ ರೀತಿಯಲ್ಲಿ ಮಾತನಾಡಿದ್ದಾರೆ ಎಂದು ಆರೋಪಿಸಿ ಹುಬ್ಬಳ್ಳಿಯ ಮಿನಿ ವಿಧಾನಸೌಧ ಎದುರು ಶಾಸಕ ಬೆಂಬಲಿಗರು ಪ್ರತಿಭಟನೆ ನಡೆಸಿದರು. ಪ್ರತಿಭಟನೆಯ ವೇಳೆ ಶ್ರೀರಾಮ ಸೇನಾ ಮುಖ್ಯಸ್ಥ ಪ್ರಮೋದ್ ಮುತಾಲಿಕ್ ಅವರನ್ನು ಕೂಡಲೇ ಬಂಧಿಸುವಂತೆ ಆಗ್ರಹಿಸಿ ಪ್ರತಿಭಟನಾಕಾರರು ಮುತಾಲಿಕ್ ವಿರುದ್ಧ ಘೋಷಣೆ ಕೂಗಿದ್ರು. ಅಬ್ಬಯ್ಯನೋ ಅಬ್ದುಲ್ಲಾನೋ ಎಂದು ಅವಹೇಳನಕಾರಿ ರೀತಿಯಲ್ಲಿ ಮುತಾಲಿಕ್ ಮಾತನಾಡಿದ್ದಾರೆ. ಈ ಮೂಲಕ ಶಾಸಕರ ಜಾತಿಗೆ ಅವಹೇಳನ ಮಾಡಲಾಗಿದೆ. ಹೀಗಾಗಿ ಕೂಡಲೇ ಮುತಾಲಿಕ್ ವಿರುದ್ಧ ದಲಿತರ ದೌರ್ಜನ್ಯ ಪ್ರಕರಣ ದಾಖಲಿಸಬೇಕೆಂದು ತಹಶೀಲ್ದಾರ್ ಮೂಲಕ ಗೃಹ ಸಚಿವರಿಗೆ ಮನವಿ ಸಲ್ಲಿಸಿದರು.
ಪ್ರಸಾದ್ ಅಬ್ಬಯ್ಯನವ್ರೀಗ ನಮ್ಮ ಕ್ಷೇತ್ರಕ್ಕೆ ಎಪ್ಪತ್ತೆರಡನೇ ಕ್ಷೇತ್ರ ಪ್ರತಿಯೊಬ್ಬರಿಗೂ ಇಲ್ಲಿ ಈ ಮುತಾಲಿಕ್ ಅಂತ ಅವ್ರು ದೇಶದ್ರೋಹಿ ಇವರೆಲ್ಲ. ಯಾಕಂದ್ರೆ ಸಂವಿಧಾನದ ವಿರೋಧಿಗಳು ಇವರೆಲ್ಲ. ಇವ್ರೇನ್ ಮಾಡ್ತಾರೆ, ಒಳ್ಳೆ ಕೆಲಸ ಮಾಡಕತ್ತಿದ್ರೆ ಪ್ರಸಾದ್ ಅಬ್ಬಯ್ಯನವ್ರಿಗೆ ಇವತ್ತಿಷ್ಟ ಒಂದು ಅದ್ಭುತವಾದ ನಮ್ಮ ಒಂದು ಎಪ್ಪತ್ತೆರಡನೇ ಕ್ಷೇತ್ರ ಇವತ್ತು ಇಷ್ಟು ಒಂದು ಒಳ್ಳೆ ಸುಸಜ್ಜಿತವಾಗಿ ಕಾಣಕತ್ತಿದ್ರೆ ಕಾರಣ ಪ್ರಸಾದ್ ಅಬ್ಬಯ್ಯನವ್ರು. ಅಂತಾಗ ಇಂಥ ಒಂದು ಒಳ್ಳೆ ಕಾರಣ ಈ ಕೆಲಸ ಮಾಡಕತ್ತಾರ ಅಂತಂದ್ರೆ ಅವ್ರಿಗೆ ಈ ಪ್ರಮೋದ್ ಮುತಾಲಿಕ್ ಅನ್ನೋರು ಏನಂತಾರೆ, ಅಬ್ಬಯ್ಯನೋ ಇಲ್ಲ ಅಬ್ದುಲ್ಲಾನೋ ಅನ್ನೋ ಒಂದು ಆ, ಅವಹೇಳನಕಾರಿ ಮಾತು ಮಾತಾಡ್ತಾರೆ ಅವ್ರು. ಈ ತರ ಮಾತಾಡೋದು ಸರಿಯಲ್ಲ. ಇವ್ರದ್ದು ಏನು ಉದ್ದೇಶ ಐತಿ, ಯಾವ ಉದ್ದೇಶದಿಂದ ಇವ್ರು ಮಾತಾಡಕತ್ತಾರೆ? ಏನು ಕೋಮು ಗಲಭೆ ಸೃಷ್ಟಿ ಮಾಡ್ಬೇಕಂತೇಳಿ ಮಾತಾಡಕತ್ತಾರೋ, ಆ? ಅಥವಾ ಇನ್ನೊಂದು ಇನ್ನೊಂದು ಅಂತೇಳಿ? ಈಗ ನಮ್ಮ ಹುಬ್ಬಳ್ಳಿ ಧಾರವಾಡ ಒಳಗೆ ಇಂಥವು ಯಾರು ಪ್ರತಿಯೊಬ್ಬರು ಇಲ್ಲಿ ಹಿಂದೂ ಮುಸ್ಲಿಂ ಅನ್ನೋದು ಯಾರು ಇಲ್ಲ, ಎಲ್ಲ ಅಣ್ಣ ತಮ್ಮಂದಿರ್ತಾರ, ಸಹಬಾಳ್ವೆ ತರ ಇದಾರೆ ಇಲ್ಲಿ. ಆದ್ರೆ ಈ ಪ್ರಮೋದ್ ಮುತಾಲಿಕ್ ಎಲ್ಲೋ ಇರ್ತಾರೆ, ಈ ಇಂಥ ಒಂದು ವಿಷಯದೊಳಗೆ ಬರ್ತಾರೆ ಸುಮ್ಮನೆ.
Nine live news Hubballi.